Hi everyone, welcome back to my channel. ಹೇಗಿದ್ದೀರಿ ಫ್ರೆಂಡ್ಸ್? ಆರಾಮದಿರಿ? ನಾನು ಆರಾಮದಿರಿ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮಮ್ಮಿ ಮಸಾಲೆ ಮಾಡಕತ್ತಾರೆ ಮತ್ತು ಇದು ginger garlic paste ಮಸಾಲ ಮತ್ತು ರೆಸಿಪಿ ಅಂತ ಇವತ್ತು ಏನೇನಿದೆ ನೋಡ್ಕೊಂಬರೋಣ. ಫುಲ್ ಆಗುತ್ತಾ ಏನು ಶಾರ್ಟ್ಕಟ್ ಆಗುತ್ತಾ ನೋಡೋಣ ಫ್ರೆಂಡ್ಸ್. ಮತ್ತು ಇವತ್ತು ರೆಸಿಪಿನೂ ಇದೆ ರೀ. ಮತ್ತು ಇವತ್ತು ನಾವು ಮಾರ್ಕೆಟ್ಗೆ ಹೋಗೋದೈತ್ರಿ, ಎಲ್ ಬಿ ಎಸ್ bijapur ಮಾರ್ಕೆಟ್ಗೆ. ಎಲ್ಲರಿಗೂ ಇವತ್ತು ನಾನು ಮಾರ್ಕೆಟ್ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೀವು ನೋಡಿರಿ ಫುಲ್ ಇವತ್ತು ಮಾರ್ಕೆಟ್ ನಮ್ಮದು Bijapur L B S market ಹೇಗಿದೆ. ನಿನ್ನೆ ನಾನು ಗೋಲ್ಗುಂಬಜ್ ಹೋಗಿ ಕರ್ಕೊಂಡು ಹೋಗಿದ್ದೆ, ಮತ್ತು ಮೆಹಬೂಬ್ ಅವರು ಎಲ್ಲರೂ ಬಂದಿದ್ದರು. ಎಲ್ಲ ನೀವು ಹೀಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ನಮ್ಗೆ. ashfak naseem family vlogs ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಶೇರ್ ಮಾಡಿರಿ ಹೆಚ್ಚಿನ ಸಂಖ್ಯೆಯಲ್ಲಿ. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಹಂಗಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಿಂಗೆ ಸಪೋರ್ಟ್ ಇರಲಿ ನಿಮ್ಮ ಅಕ್ಕನ ಮೇಲೆ ಸದಾ ಹೀಗೆ ಅಂಥೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ಮತ್ತು ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಮತ್ತು ನೀವು ಮತ್ತು ಜಾಸ್ತಿ ಮಾತಾಡಿದ್ರಿ ಮತ್ತೆ ಹೇಳಿದ್ದ ಹೇಳ್ತೀರಿ ಅಂತ ಹೇಳ್ತೀರಿ, ಹಾಗಾಗಿ ಬೇಡ ಪಾಪ ನಿಮಗೆಲ್ಲರಿಗೂ ಯಾಕೆ. ಬರ್ರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ginger garlic paste ಮಾಡಕತ್ತಾರ ರೀ. ಇದು ಜಿಂಜರ್ ಮತ್ತು ಇದು ಅಲ್ಲ ಬೆಳ್ಳುಳ್ಳಿ ಮತ್ತು ಇದು ರೀ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ರುಬ್ಕೊಂಬಿಡ್ತಾರೆ. ಫೈನ್ ಪೇಸ್ಟ್ ಮಾಡಿದ್ರಿ ಫ್ರೆಂಡ್ಸ್. ಮಾತ್ರ ಏನು ಇದ್ರೊಳಗೆ ಹಾಕಲ್ಲ, ಸ್ವಲ್ಪ ಉಪ್ಪು ಹಾಕ್ತೀವಿ. ಮತ್ತು ಬೆಳ್ಳುಳ್ಳಿ ಅಲ್ಲ ರೀ, ಸ್ವಲ್ಪ ಉಪ್ಪು ರೀ, ಉಪ್ಪು ಜಾಸ್ತಿ ಆಗಬೇಕು, ಒಟ್ಟ ಕೆಡಂಗಿಲ್ಲಂತೆ. ಈಗ ನಮ್ಮ ಮಮ್ಮಿ ಮಾಡಕತ್ತಾರ, ಅದು ಸ್ವಲ್ಪ ನಾನು ತೋರ್ಸೀನಿ ರೀ. ಊರ್ಲಿಂದ ಬಂದಿದ್ರಲ್ಲ ಅವ್ರು, ಅವ್ರು ಬರಾಕತ್ತಾರ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಎಲ್ಲ ಮಿಕ್ಸಿ ಹಾಕೊಂಬಿಟ್ಟಾರ, ಫೈನ್ ಆಗಿದೆ. ಈ ಥರ ಮಾಡ್ತಾರೆ ನೋಡಿರಿ ನಮ್ಮ ಮಮ್ಮಿ. ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿಟ್ರೆ ಇದು ಕೆಡಂಗಿಲ್ಲಂತೆ, ಒಂದು ತಿಂಗಳ ಎರಡು ತಿಂಗಳ ತನಕ ತಡುತ್ತಂತ್ರಿ ಇದು. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಇದು ಇಷ್ಟು ಎಲ್ಲ ಮಿಕ್ಸ್ ಮಾಡಿ ಒಂದು ಬಾಟಲ್ನಲ್ಲಿ ಹಾಕ್ಬಿಡ್ತಾರೆ. ನಾನು ನನ್ಗೆ ಆಗಲಿಲ್ಲ ಅಂದರೆ ನಾ ಏನು ಮಾಡ್ತೀನಿ, ಮಾರ್ಕೆಟ್ಲಿಂದ ತರ್ತೀನಿ. ನನಗಾದರೆ ನಾನೇ ಮಾಡ್ತೀನಿ, ಇಲ್ಲಾಂದ್ರೆ ನಮ್ಮ ಮಮ್ಮಿನೇ ಜಾಸ್ತಿ ಮಾಡಿಕೊಡೋದ್ರಿ ನನ್ಗೆ. ಈಗ ನೋಡಿರಿ ಎಲ್ಲ ಕೊತ್ತಂಬರಿಗೆ ಇದೆಲ್ಲ ಸೋಸ್ಕೊಂಬಿಟ್ಟಾರ್ರಿ. ಈಗ ಎಲ್ಲ ನೀರಿನಾಗ ಚೆನ್ನಾಗಿ ವಾಶ್ ಮಾಡಿಕೊಂಡು ಈಗ ಇದಕ್ಕನ ಮಿಕ್ಸಿಗೆ ಅದೇ ರುಬ್ಕೊಂಡಿದ್ದ ಜಾರ್ನಲ್ಲಿ ಇದು ಎಲ್ಲ ಕೊತ್ತಂಬರಿ ಹಾಕ್ಬಿಡ್ತಾರೆ. ಏನು ಹಾಕಲ್ಲಂತೆ, ಬರೀ ಇದು ಸ್ವಲ್ಪ ಉಪ್ಪು ಹಾಕಿ ಇದು ಮಿಕ್ಸ್ ಮಾಡ್ಕೊಂಬಿಡ್ತಾರಂತೆ ರೀ, ಫೈನ್ ಪೇಸ್ಟ್ ಮಾಡ್ಕೊಂಬಿಡ್ತಾರಂತೆ ಇದಕ್ಕೆ. ನಾವು ಅಡುಗೆ ಮತ್ತು ಬಿನ್ಯಾ ಬಿರಿಯಾನಿ ವೆಜಿಟೇಬಲ್ ಏನಾರ ಮಾಡಿದರೆ ಇದ್ರಾಗ ಹಾಕಿ ಮಾಡ್ಬೇಕಂತ್ರಿ. ನಮ್ಮ ಮಮ್ಮಿ ಹೇಳಕತ್ತಿದ್ರು ಎಲ್ಲ ಚಲೋ ಆಗುತ್ತೆ ಅಂಥೇಳಿ. ಏನೇನು ರೆಸಿಪಿ ಮಾಡ್ತಿಲ್ಲ ಅದಕ್ಕೆ ಹಾಕಿ ಮಾಡಿ ತೋರ್ಸು, ವ್ಯೂವರ್ಸ್ಗೆ ಎಲ್ಲರೂ ಇಷ್ಟಪಡ್ತಾರೆ ಅಂತಂದ್ರೆ ನಮ್ಮ ಮಮ್ಮಿ ಸ್ವಲ್ಪ ಮಾಡಿಕೊಡ್ರಿ, ಮತ್ತು ನಾನು ಸ್ವಲ್ಪ ಶೂಟ್ ಮಾಡ್ಕೊತೀನಿ ಅಂತಂದೆ. ಹಾಗಾಗಿ ಇವತ್ತು ನಾನು ಅಷ್ಟು ಶೂಟ್ ಮಾಡ್ಕೊಂಡೇನಿ ಫ್ರೆಂಡ್ಸ್. ಎಲ್ಲ ಮಿಕ್ಸಿಗೆ ಹಾಕ್ಯಾರ. ಈಗ ನೋಡಿರಿ ಫೈನ್ ಪೇಸ್ಟ್ ಎಷ್ಟು ಚಲೋ ಆಗಿತ್ತು ನೋಡಿರಿ, ಎಷ್ಟು ಮಸ್ತ್ ಗ್ರೀನ್ ಕಲರ್ ಆಗಿತ್ತು ನೋಡಿರಿ. ನನಗಂತೂ ಭಾಳ ಇಷ್ಟ ಆಯ್ತು. ಪಾಪ ನಮ್ಮ ಮಮ್ಮಿ ಮುಂಜಾನೆ ಜಲ್ದಿ ಎದ್ದು ಇಷ್ಟೆಲ್ಲ ಮಾಡಿಕೊಟ್ಟಾರ ನೋಡಿರಿ. ಅವರೇ ತೊಗೊಂಬಂದಾರ ಕೊತ್ತಂಬರಿ ಮತ್ತು ಜಿಂಜರ್ ಗಾರ್ಲಿಕ್ ಮಾಡೋಕೆ ತೊಗೊಂಬಂದೆಲ್ಲ ಅವರೇ ಎದ್ದು ಎಲ್ಲ ಮಾಡ್ಯಾರ ನೋಡಿರಿ. ನನಗಂತೂ ಭಾಳ ಖುಷಿ ಆಯ್ತು ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಆಗಿತ್ತು ಇದು.
ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಿಕ್ಸಿಗೆ ಹಾಕೊಂಬಿಟ್ಟಾರ, ಫೈನ್ ಪೇಸ್ಟ್ ಮಾಡ್ಯಾರ. ಮತ್ತು ಮಸಾಲೆದು ಇದು ಕೊತ್ತಂಬರಿದು ರೀ ಪೇಸ್ಟ್, ಇದು ginger garlic paste ರೀ. ಇದು ಬೇರೆ ಒಂದು ಗಾಜಿಂದು ಜಾರ್ನಲ್ಲಿ ಬಾಟಲ್ನಲ್ಲಿ ಹಾಕಿಬಿಟ್ಟಾರ. ಇದು ಏನೋ ಒಟ್ಟು ಒಂದು ತಿಂಗಳ ತನಕ ಕೆಡಂಗಿಲ್ಲ. ಇದು ಒಂದು ತಿಂಗಳ ಅಂತೂ ಆಗಲ್ಲ, ಒಂದು ಎಂಟು ಹತ್ತು ದಿನ ಆಗ್ಬಿಡ್ತು ನಮ್ಗೆ. ಈಗ ನಮ್ಮ ಮಮ್ಮಿ ಇದು ಬೆಣ್ಣೆ ತಗೊಂಬಂದಿದ್ರು ಊರ್ಲಿಂದ. ಈಗ ನೋಡಿರಿ ಫ್ರೆಂಡ್ಸ್, ಅಲ್ಲಿಂದ ಮಾಡ್ಕೊಂಬಂದರೆ ಮಾಡ್ಕೊಂಬರ್ಬೇಕಂತ ಅಂದ್ಕೊಂಡಿದ್ರಂತೆ, ಬಟ್ ಜಲ್ದಿ ಟೈಮ್ ಸಿಗಲಿಲ್ಲ, ಹಾಗೆ ಬೆಣ್ಣೆನ ತೊಗೊಂಬಂದ್ಬಿಟ್ಟಾರ್ರಿ ಅವರು. ಈಗ ನೋಡಿರಿ ಎಲ್ಲ ಇದಕ್ಕೆ ಬೆಣ್ಣೆ ಬೆಣ್ಣೆಗೆ ತುಪ್ಪ ಮಾಡ್ತಾರೆ ನೋಡಿರಿ ನಮ್ಮ ಮಮ್ಮಿ. ಮೂರು ನಾಲ್ಕು ನೀರು ತೊಳಿಬೇಕಂತ್ರಿ ಸ್ವಚ್ಛಾಗಿ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಚಲೋ ಮಾಡ್ಯಾರ ನೋಡಿರಿ ನಮ್ಮ ಮಮ್ಮಿ. ಇದು ಕೊತ್ತಂಬರಿ ಪೇಸ್ಟು, ಇದು ginger garlic paste. ಇದು ನಾನು ಇದೇ ಡಬ್ಬಿ ತರ್ತೀನಿ ರೀ ಬ ಮಾರ್ಕೆಟ್ಲಿಂದ. ಇದು ಖಾಲಿ ಆಗಿತ್ತೆ. ಇದ್ರೊಳಗೆ ನಮ್ಮ ಮಮ್ಮಿ ಇದೇ ಡಬ್ಬಿ ಒಳಗೆ ಹಾಕಿಟ್ಟಾರ ನೋಡಿರಿ ಫ್ರೆಂಡ್ಸ್. ಇದು ಇದು ಗಾಜಿಂದು ಗ್ಲಾಸಿಂದು ಇದು ಬಾಟಲ್, ಇದು ಪ್ಲಾಸ್ಟಿಕ್ಕಿಂದು ರೀ. ಇದ್ರೊಳಗೆ ಹಾಕ್ಯಾರ. ನಾನು ಬಜಾರ್ಲಿಂದ ತಂದಿದ್ದು ಯಾವ್ದು ಬಾಟಲ್ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೀ ಆಮೇಲೆ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ತುಪ್ಪ ತೆಗ್ದಾರ ನಮ್ಮ ಮಮ್ಮಿ. ನಮ್ಮ ಹಸ್ಬೆಂಡ್ಗೆ ಭಾಳ ಇಷ್ಟ ರೀ ತುಪ್ಪ, ಇದು ಬೆಣ್ಣೆ ರೀ, ಸಾರಿ ಬೆಣ್ಣೆ ಭಾಳ ಇಷ್ಟ ಅವ್ರಿಗೆ. ದೋಸೆ ಅದು ಮಾಡಿದ್ರೆ ಹಚ್ಕೊಂಡು ತಿಂತಾರೆ ರೀ ಅವರು. ಈಗ ನೋಡಿರಿ ಎಲ್ಲ ವಾಶ್ ಮಾಡ್ಕೊಂಬಿಟ್ಟಾರ ಮೂರು ನಾಲ್ಕು ನೀರು. ಈಗ ಇದಕ್ಕೆ ತುಪ್ಪ ಮಾಡಕ್ಕೆ ಇಡೋದು ನೋಡಿರಿ ಫ್ರೆಂಡ್ಸ್. ಈಗ ಕಾಯ್ಬೇಕು ರೀ ಇದು ಮಸ್ತ್. ಇದಕ್ಕೆ ನಮ್ಮ ಮಮ್ಮಿ ಲಾಸ್ಟಿಗೆ ಏನು ಮಾ ಏನೇನು ಮಾಡ್ತಾರೆ ಅಂಥೇಳಿ ಎಲ್ಲ ತೋರಿಸ್ತೀನಿ ರೀ ಡೀಟೇಲಾಗಿ. ಈಗ ನೋಡಿರಿ ಬಿಸಿ ಆಗಕತ್ತೈತಿ ಇದು ಬೆಣ್ಣೆ. ಬೆಣ್ಣೆ ಹೋಗಿ ತುಪ್ಪ ಆಗತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ನಮಗಂತೂ ಭಾಳ ಇಷ್ಟ ಆಯ್ತು ರೀ. ನಮ್ಮ ಮಮ್ಮಿ ಎಲ್ಲ ತೊಗೊಂಬಂದ್ರು ನಮ್ಗೆ ಅಲ್ಲಿಂದ ಭಾಳ. ಈಗ ನೋಡಿರಿ ಇದೆಲ್ಲ ಕರಗ್ಬೇಕ್ರಿ, ಇದು ಬೆಣ್ಣೆ ಎಲ್ಲ ಕರಗಿಂದ ತುಪ್ಪ ಆಗುತ್ತೆ ರೀ. ಇದು ಸ್ವಲ್ಪ ಫ್ಲೇಮ್ ಹೈ ಇಟ್ಟಿನಿ ರೀ ನಾನು, ಅದ ನೋಡ್ಕೊಂಡು ತಿಂತೀನಿ ರೀ ಫ್ರೆಂಡ್ಸ್ ನಾನು ಇದಕ್ಕೆ. ಈಗ ನೋಡಿರಿ ಎಲ್ಲ ಮೆಲ್ಕ ತಾನೇ ಇದು ಆಗ್ತೈತೆ ನೋಡಿರಿ ಫ್ರೆಂಡ್ಸ್ ಇದು ಬೆಣ್ಣೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ಬಜಾರ್ಲಿಂದ ತಂದಿದ್ರಿ, ಮಾರ್ಕೆಟ್ಲಿಂದ. ಹಿಂಗಿರುತ್ತೆ ರೀ ಇದು. ನಾವು ಮಾಡಿದ್ದು ನೋಡಿರಿ, ಮನ್ಯಾಗ ಮಾಡಿದ್ದು ಈ ಥರ ಇರುತ್ತೆ, ಮಾರ್ಕೆಟ್ಲಿಂದ ತಂದಿದ್ದು ಈ ಥರ ಇರುತ್ತೆ. ಜಾಸ್ತಿ ನಾನು ಇದೇ ತರಿಸ್ತೀನಿ ರೀ. ನಾನು ಮನ್ಯಾಗ ಮಾಡಿದರೆ ಈ ಥರ ನೋಡಿರಿ ಫ್ರೆಂಡ್ಸ್, ಡಿಫ್ರೆನ್ಸ್ ನಿಮ್ಗೆ ಕಾಣ್ತಿರ್ಬೋದು, ಬಜಾರಿಂದ ಹೆಂಗಿರುತ್ತೆ, ಮನ್ಯಾಗ ಮಾಡಿದ್ದು ಹೆಂಗಿರುತ್ತೆ ಅಂಥೇಳಿ. ಇದು ನೋಡಿರಿ ಬ್ಯೂಟಿಫುಲ್ಲಾಗಿ ಎಷ್ಟು ಮಸ್ತಾಗೈತೆ ನೋಡಿರಿ ಕಲರ್. ಈಗೆಲ್ಲ ಇದು ಮಸಾಲೆ ರೆಡಿಯಾಗ ಇದೆಲ್ಲ ಫ್ರೀಝರ್ ಒಳಗೆ ಇಟ್ಟುಬಿಡ್ತೀನಿ ರೀ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಈಗ ಇದು ಕರಗಿಬಿಟ್ಟೈತ್ರಿ ಬೆಣ್ಣೆ ಎಲ್ಲ. ಈಗ ನೋಡಿರಿ ಎಲೆ ಹಾಕ್ಯಾರ್ರಿ ನಮ್ಮ ಮಮ್ಮಿ. ಎಲೆ ಹಾಕಿದರೆ ಟೇಸ್ಟ್ ಮಸ್ತ್ ಆಗುತ್ತಂತ್ರಿ. ಸ್ವಲ್ಪ ಉಪ್ಪು, ಒಂದೆರಡು ಏಲಕ್ಕಿ, ಎರಡು ಎಲೆ ಹಾಕ್ಯಾರ ನೋಡಿರಿ. ತುಪ್ಪ ಸ್ವಲ್ಪ ನೀರು ಹಾಕ್ಬೇಕಂತ್ರಿ. ಲಾಸ್ಟಿಗೆ ಪ್ಲೇಟ್ ಮುಚ್ಚಿಬಿಡೋದ್ರಿ. ಪ್ಲೇಟ್ ಮುಚ್ಚಿನ ಹಾಕ್ಬೇಕಂತ್ರಿ, ಹಂಗೆ ಆಗ್ಬಾರ್ದಂತ. ಎಲೆ ಈಗ ನೋಡಿರಿ ಎಲೆ ಎಲ್ಲ ಫ್ರೈ ಆಗಿ ತಕೊಂಬಿಡ್ತಾರೆ. ಇದ್ರ ಟೇಸ್ಟ್ ಭಾಳ ಚಲೋ ಬರುತ್ತಂತ ಹಾಗಾಗಿ ನಮ್ಮ ಮಮ್ಮಿ ಹೇಳಿದರು.
ಈಗ ನೋಡಿರಿ ಫ್ರೆಂಡ್ಸು, ತುಪ್ಪ ಎಲ್ಲ ರೆಡಿ ಆಯ್ತು ನಮ್ಮದು. ಈಗ ನಾನು ಗೋಬಿ ಫ್ಲವರ್ ಮಾಡಾಕತ್ತೀನಿ ರೀ ಚಪಾತಿ ಒಳಗೆ. ನಾನು ಮಾಡಿದ್ದನ್ನು ಮಾಡೋದೇನು ತೋರಿಸಿಲ್ಲ, ರೆಡಿಯಾಗಿಂದ ತೋರ್ಸಾಕತ್ತೀನಿ ಫ್ರೆಂಡ್ಸ್, ಏನು ತಿಳ್ಕೊಬೇಡ್ರಿ. ಈಗ ನೋಡಿರಿ ಬ್ರೇಕ್ಫಾಸ್ಟ್ನಲ್ಲಿ ನಾನು ಇದು ಮಾಡಾಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಇದು ನಮ್ಮ ನಾನು ಫುಲ್ ತೋರಿಸ್ಬೇಕಂದ್ರೆ ಆಗಿಲ್ಲ. ಇದು ನಾನು ಟಮಾಟೆ ಸಾರು ಮಾಡೀನಿ ರೀ. ಮತ್ತಿದು ಗೋಬಿ ಪಲ್ ಗೋಬಿ ಇದು ಸಬ್ಜಿ ರೆಡಿ ಆಗಿತ್ತು ನೋಡಿರಿ ಫ್ರೆಂಡ್ಸ್. ಇದು ನಿಮ್ಗೆ ಇಷ್ಟ ಆದಂದರೆ ಹೇಳಿರಿ ಫ್ರೆಂಡ್ಸ್, ನನ್ಗೆ ಟ್ರೈ ಮಾಡಿ ನಾನು. ಈಗ ನೋಡಿರಿ ಫ್ರೆಂಡ್ಸ್, ನಾವು ಮೊನ್ನೆ ಇದಕ್ಕೆ ಮಾರ್ಕೆಟ್ಗೆ ಬಂದೀವಿ ರೀ, Bijapur L B S ಮಾರ್ಕೆಟ್ಗೆ. ಈಗ ಇದು ಸಂತ್ರ ತೊಗೋಬೇಕಂತ ಹೇಳಿ ನೋಡಾಕತ್ತೀವಿ ರೀ ನಾವು. ನೋಡೋಣ ಫ್ರೆಂಡ್ಸ್, ಸಂತ್ರ ನಮಗಂತೂ ಫುಲ್ ಇಷ್ಟ ರೀ ಸಂತ್ರ. ಹಾಗಾಗಿ ಮಕ್ಕಳು ಮತ್ತು ನಾವು ನೋಡಾಕತ್ತೀವಿ. ಹೆಂಗಂತ ಕೇಳಿ ಮತ್ತು ನಾವು ಸಂತ್ರ ತೊಗೊಂಡಿವಿ. ಮತ್ತು ಮುಂದೆ ಬಂದು ಮುಂದೆ ಬಂದು ನೋಡಿರಿ ಫ್ರೆಂಡ್ಸ್, ಈಗ ವೆಜಿಟೇಬಲ್ ತೊಗೋಬೇಕು, ಏನೇನು ತೊಗೊತೀನಿ ಅಂಥೇಳಿ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ, ಬರ್ರಿ ಫ್ರೆಂಡ್ಸ್. ಹೌದಲ್ಲ ಏ ಈಗ ನೋಡಿರಿ ಫ್ರೆಂಡ್ಸ್, ನಾವು bijapur ಗೋ ಇದಕ್ಕೆ ಮಾರ್ಕೆಟ್ಗೆ ಬಂದೀವಿ ರೀ. ಜಾರು ನನ್ನ ಮಗ ಅಲ್ಲೇ Noman, ಬರ್ರಿ ನಿಮ್ಗೆಲ್ಲರೂ ಕರ್ಕೊಂಡು ಹೋಗ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು Bijapur L B S Gandhi Chowk L B S ಮಾರ್ಕೆಟ್ಗೆ ಬಂದೀನಿ ರೀ. ಈಗ ನಾನು vegetable market ಬಂದೀನಿ, ನಾ ಏನು ತೊಗೊತೀನಿ ಅಂತೇಳಿ ಎಲ್ಲ ನಿಮ್ಗೆ ಇವತ್ತು ತೋರಿಸ್ತೀನಿ. ನೋಡಿರಿ ಫ್ರೆಂಡ್ಸ್, ವೆಜಿಟೇಬಲ್ ಎಷ್ಟು ಫ್ರೆಶ್ ಆಗಿದೆ. ಇದು ಕ್ಯಾಪ್ಸಿಕಮ್ ರೀ, ಇದು ಕ್ಯಾರೆಟ್ ರೀ, ಇದು ಸೌತೆಕಾಯಿ ಎಲ್ಲ ಮೂವತ್ತು ರೂಪಾಯಿಗೆ ಒಂದು ರೀ. ಇದು ಎಲ್ಲ ಒಂದೊಂದು ಇಟ್ಟಾರಲ್ಲ, ಮೂವತ್ತು ರೂಪಾಯಿಗೆ ಒಂದಂತ್ರಿ ಇದೆಲ್ಲ. ಇಲ್ಲಿ ಕ್ಯಾಬೇಜು ಮತ್ತು ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ಹಸಿಮೆಣ್ಸಿನ್ಕಾಯಿ ಎಲ್ಲ ಗುಂಪಿ ಮಾಡಿಟ್ಟಾರಲ್ರಿ, ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅಂತ್ರಿ. ಅವ್ರು ತೂಕ ಮಾಡಿಕೊಡಂಗಿಲ್ಲ, ಯಾಕಂದರೆ ಅವ್ರಿಗೆ ಟೈಮ್ ಇರಂಗಿಲ್ಲಲ್ಲ, ಹಾಗಾಗಿ ಎಲ್ಲ ಇಟ್ಟು ಬಿಟ್ಟಿರ್ತಾರೆ ರೀ. ಇದು ಗುಂಪು ಇಟ್ಟಾರಲ್ಲ ಕಡಿಮೆ ರೇಟ್ ಅಂತ ಹೇಳಿ ತಿಳ್ಕೊಬೇಡ್ರಿ, ಯಾಕಂದರೆ ಅವ್ರಿಗೆ ಒಟ್ಟು ಟೈಮ್ ಇರಂಗಿಲ್ಲ, ಎಲ್ಲಿ ತೂಕ ಮಾಡ್ಬೇಕಂತ ಹೇಳಿ ಎಲ್ಲರೂ ಈ ತ ಇದೇ ಥರ ಇಡ್ತಾರೆ ರೀ ಬಿಜಾಪುರ್ನಲ್ಲಿ. ತಿಳ್ಕೊಂಡವ್ರು ಏನು ತಿಳ್ಕೊತಾರೆ, ಅದು ಕಡಿಮೆ ರೇಟ್ ಇರ್ಬೋದು, ಹಾಗಾಗಿ ಗುಂಪು ಇಟ್ಟಿರ್ತಾರೆ, ತೊಗೊಂಡು ಹೋಗ್ತಾರೆ. ಹಂಗಲ್ರಿ, ಇಲ್ಲಿ ಬಿಜಾಪುರ್ನಲ್ಲಿ ಹಾಗೆ ಮಾಡ್ತಾರೆ. ತೂಕ ಮಾಡ ಎಲ್ಲಿ ಮಾಡ್ಬೇಕಂತ ಹೇಳಿ ಫ್ರೆಶ್ಶೇ ಇರುತ್ತೆ, ಬಟ್ ಈ ಥರ ಇಟ್ಬಿಡ್ತಾರೆ. ಜಲ್ದಿ ಬಂದ ತಕ್ಷಣ ಎಷ್ಟು ಅಂದರೆ ಇಷ್ಟು ಇಪ್ಪತ್ತು ರೂಪಾಯಿ ಇಲ್ಲಾಂದರೆ ಮೂವತ್ತು ರೂಪಾಯಿ ಅಂತ ಹೇಳ್ತಾರೆ, ಒಂದು ತೊಗೊಂಬಿಡೋದ್ರಿ ನಾವು. ಈಗ ನೋಡಿರಿ ಎಷ್ಟು ಫ್ರೆಶ್ ಇದೆ ನೋಡಿರಿ ಎಲ್ಲ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಕಿರಾಣಿ ಶಾಪು. ಮತ್ತು ಇಲ್ಲೇ Noman ನೀರು ಕುಡಿಯಾಕತ್ತಾನ ರೀ. Zara ಮತ್ತು ನಾವು ಎಲ್ಲ ಕೋಲ್ಡ್ ವಾಟರ್ ತೊಗೊಂಡಿದ್ವಿ. Noman ಜ್ವರ ಬಂದಿತ್ತಲ್ಲ, ಹಾಗಾಗಿ ಆತ ಕೊಟ್ಟಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾವು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ರೀ ಮತ್ತೆ. ಈಗ ನೋಡಿರಿ ಫ್ರೆಂಡ್ಸ್, ನೀವು ನಾವು ಈಗ ಸ್ವಲ್ಪ ಮಕ್ಕಳಿಗೆ ಜ್ಯೂಸ್ ಬೇಕಿತ್ತಂತೆ, ಹಾಗಾಗಿ ಜ್ಯೂಸ್ ಕುಡಿಯಾಕತ್ತಾರೆ ಮಕ್ಕಳು. ಈಗ ನಾನು ಟೊಮ್ಯಾಟೊ ಹಣ್ಣು ತೊಗೊಳಕ್ಕೆ ಬಂದು ನೋಡಿರಿ, ಹತ್ತು ರೂಪಾಯಿ ಕಿಲೋ ಅಂತೆ. ಎಷ್ಟು ಫ್ರೆಶ್, ಎಷ್ಟು ಬ್ಯೂಟಿಫುಲ್ ಕಲರ್ ನೋಡಿರಿ, ಎಷ್ಟು ಮಸ್ತ್ ಐತೆ, ನ್ಯಾಚುರಲ್ ಕಲರ್. ನಮಗಂತೂ ಫುಲ್ ಇಷ್ಟ ಆಯ್ತು. ನಮ್ಮ ಮಮ್ಮಿ ಒಂದು ಎರಡು ಕಿಲೋ ತೊಗೊಂಡ್ರು, ನಾನು ಒಂದು ಕಿಲೋ ತೊಗೊಂಡೀನಿ ರೀ. ಹಾಗಾಗಿ ಹತ್ತು ರೂಪಾಯಿ ಕಿಲೋ ಅಂತ್ರಿ, ಸಸ್ತಾ ಇದಾವೆ ಟೊಮ್ಯಾಟೊ ಹಣ್ಣು. ಈಗ ನೋಡಿರಿ ಎಲ್ಲ ನಾವು ತೊಗೊಂಡಿವಿ. ಈಗ ಹೊರಗಡೆ ಬರ್ತೀವಿ ರೀ. ಮತ್ತೇನು ಬೇಕು ನೋಡಿ ತೊಗೊಳೋದ್ರಿ. ಒಂದೊಂದು ನೋಡ್ಕೊಂಡು ಹೊಂಟೀವಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ದುಪ್ಪಟ್ಟ ತೊಗೊಳಕತ್ತೀವಿ, ಬುರ್ಖದ ಮೇಲೆ ಹಾಕ್ಕೊಳೋದ್ರಿ ಇದು. ನಮಗಿದು ಇಲ್ಲಾಂದ್ರೆ ನಡೆಯಂಗಿಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ನಮ್ಗೆ ಬುರ್ಖದ ಮೇಲೆ ಬೇಕು ರೀ. ಹಾಗಾಗಿ ನೋಡಕತ್ತೀವಿ ರೀ ಯಾವ್ದು ಕಲರ್ ಇಷ್ಟ ಆಗುತ್ತೆ ಅಂಥೇಳಿ ನೋಡಿ ಎಲ್ಲ ನಿಮ್ಗೆ ಇವತ್ತು ಮಾರ್ಕೆಟ್ ಕರ್ಕೊಂಡು ಹೋಗ್ತೀನಿ. ಬರ್ರಿ ಫ್ರೆಂಡ್ಸ್, ಹೋಗೋಣ. ಇಲ್ಲಿ ನೋಡ್ರಿ ಜಾರು ನನ್ನ ಮಗಳು ಹೆಂಗೆ ಮಾಡಕತ್ತಾಳ, ಖುಷಿ ಆಗ್ಬಿಟ್ಟಾಳ್ರಿ ಫುಲ್ಲಿಕ್ಕಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಸ್ವಲ್ಪ ಲೇಟಾಗಿ ಬಂದಿದ್ವಲ್ಲ, ಮಾರ್ಕೆಟೆಲ್ಲ ಸ್ವಲ್ಪ ಬಂದ್ ಆಗಕತ್ತೈತಿ. ಎಂಟು ಗಂಟೆ ಏನು ಎಂಟುವರೆ ಆಗಿತ್ತು ರೀ ಅಷ್ಟೇ. ಈಗ ಜಲ್ದಿ ಬಂದಾಗುತ್ತೆ, ಒಂಬತ್ತು ಅನ್ನತ್ಲೆ ಇದು ಕ್ಲೋಸ್ ಆಗಿಬಿಡುತ್ತೆ ರೀ ಮಾರ್ಕೆಟ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ನಾ ಎಲ್ಲೆಲ್ಲಿ ಹೋಗ್ತೀನಿ ಅಂಥೇಳಿ ಎಲ್ಲ ನಿಮ್ಗೆ ಡೀಟೇಲಾಗಿ ಇಲ್ಲಿ ತೋರಿಸ್ತೀನಿ ರೀ, ಮತ್ತೆ ಕರ್ಕೊಂಡು ಹೋಗ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ ಬಿ ಎಸ್ ಮಾರ್ಕೆಟ್ ಎಲ್ಲ ಇಲ್ಲೇ ಸಿಗುತ್ತೆ ರೀ. ಬ್ಯಾಂಗಲ್ಸು ಮತ್ತು ವೆಜಿಟೇಬಲು ನಿಮ್ಗೆ ಏನೇನು ಬೇಕು ಎಲ್ಲ ಇಲ್ಲೇ ರೀ ಫ್ರೆಂಡ್ಸ್, ನೀವು ಆರಾಮಾಗಿ ತೊಗೋಬೋದು ರೀ. ಈಗ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಜ್ಯುವೆಲರಿ ಎಷ್ಟು ಮಸ್ತ್ ಇದೆ ನಾನು ತೋರಿಸ್ತೀನಿ ನೋಡಿರಿ. ಇದು ಮದುವೆಗೆ ಅದು ತೊಗೋಬೋದು ರೀ. ಇದು ರಾಣಿ ಹಾರ ಮತ್ತು ಬ್ಯಾಂಗಲ್ಸು ಎಲ್ಲ ಚಲೋ ಸಿಗ್ತಾವೆ ರೀ. ನೀವು ಬಿಜಾಪುರಕ್ಕೆ ಬಂದರೆ, ಬಿಜಾಪುರದವ್ರು ಇದ್ದರೆ ಇಲ್ಲೇ ತಗೋರಿ, ಇಲ್ಲಾಂದರೆ ಬೇರೆ ಊರ್ಲಿಂದ ಬಂದರೆ ನೀವು ಇಲ್ಲೇ ಶಾಪಿಂಗ್ ಮಾಡಿರಿ, ಮಸ್ತ್ ಮಸ್ತ್ ಸಿಗುತ್ತೆ ಎಲ್ಲ. ಮತ್ತು ರೀಸನೇಬಲ್ ರೇಟೂ ಇರುತ್ತೆ. ಗಾಂಧಿ ಚೌಕ್ ಎಲ್ ಬಿ ಎಸ್ ಮಾರ್ಕೆಟ್ನಲ್ಲಿ ನೀವು ಬಂದು ಒಂದು ಒಂದಿನ ಬಂದು ಶಾಪಿಂಗ್ ಮಾಡಿ ಹೋಗ್ರಿ, ನಿಮಗೂ ಚಲೋ ಅನ್ಸುತ್ತೆ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಅಷ್ಟೇನು ಜಾಸ್ತಿ ರೇಟ್ ಇರೋಂಗಿಲ್ಲ, ಅಷ್ಟರೊಳಗೆ ರೀಸ್ನೇಬಲ್ ಇರುತ್ತೆ ರೀ. ನೀವು ಬಂದು ಎಂಜಾಯ್ ಮಾಡಿ ಫುಲ್ ಶಾಪಿಂಗ್ ಮಾಡ್ಬೋದು ರೀ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಈಗ ನಾನು ತೋರಿಸ್ತೀನಿ ನೋಡಿರಿ ಜುಮ್ಕಿ ನೋಡಿರಿ ಎಷ್ಟು ಮಸ್ತ್ ಇದೆ ನೋಡಿರಿ ಫ್ರೆಂಡ್ಸ್, ಎಷ್ಟು ಚಲೋ ಅದಾವ ರೀ, ಸೂಪರಾಗಿ ಜುಮ್ಕಿ. ಜುಮ್ಕಿ ಅಂತೂ ನಾನು ಹಾಕೊಂಡಿಲ್ಲ, ಸಣ್ಣ ಸಣ್ಣ ಹಾಕ್ಕೊಂತೀನಿ ನಾನು ಕಿವ್ಯಾಗಿಂದು. ಈಗ ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ನೆಕ್ಲೆಸು ಮತ್ತು ಇದು ಒನ್ ಗ್ರಾಮ್ ಗೋಲ್ಡನ್ನು ಸಿಗುತ್ತೆ ರೀ ಇವ್ರ ಹತ್ರ, ಮತ್ತು ಎಲ್ಲ ಥರ ಸಿಗುತ್ತೆ ನೋಡಿರಿ ಫ್ರೆಂಡ್ಸ್. ಇದು ಬ್ಯಾಂಗಲ್ಸ್ ರೀ, ಒನ್ ಗ್ರಾಮ್ ಗೋಲ್ಡ್. ಆರು ತಿಂಗಳ ಗ್ಯಾರಂಟಿ ಇರುತ್ತಲ್ಲ ರೀ, ವಾರಂಟಿ ಇರುತ್ತಲ್ಲ ಅದು ರೀ ಇದು. ಇದು ನೋಡಿರಿ, ಇದು ಫೇಮಸ್ ನೋಡಿರಿ ಗಾಂಧಿ ಚೌಕ್ನಾಗ ಇದು ಶಾಪ್. ಇನ್ನೊಂದು ಶಾಪ್ ತೋರಿಸ್ತೀನಿ, ಇದು ಅಂತೂ ಫುಲ್ ಫೇಮಸ್ ರೀ ಗಾಂಧಿ ಚೌಕ್ ಎಲ್ ಬಿ ಎಸ್ ಮಾರ್ಕೆಟ್ನಾಗ. ಎಲ್ಲ ಥರ ಸಿಗ್ತಾವೆ ನೋಡಿರಿ ಒನ್ ಗ್ರಾಮ್ ಗೋಲ್ಡ್ ಇಲ್ಲೇ. ನೀವು ಬಂದು ಇಲ್ಲೇ ವಿಸಿಟ್ ಮಾಡ್ಬೋದು ರೀ ಫ್ರೆಂಡ್ಸ್. ಇಲ್ಲೇ ನೋಡಿ ಫ್ರೆಂಡ್ಸ್, ಎಲ್ಲ ಫುಲ್ ಮಸ್ತ್ ಎಲ್ಲ ಸಿಗುತ್ತೆ ರೀ. ಈಗ ನಾವು ಮತ್ತೆ ಏನೋ ಒಂದು ಶಾಪಿಗೆ ಬಂದ್ವಿ, ಬುರ್ಖದ ಮೇಲೆ ಹಾಕ್ಕೊಳಕ್ಕೆ ದುಪ್ಪಟ್ಟ ರೀ ಇದು. ಈಗ ನಾವು ಸ್ಕಾರ್ಫ್ ರೀ ಇದು ನೋಡಕತ್ತೀವಿ ನೋಡಿರಿ ಫ್ರೆಂಡ್ಸ್. ಇದು ಕಲರ್ ಫುಲ್ ಮಸ್ತ್ ಇದಾವೆ, ಇನ್ನೂ ಸ್ವಲ್ಪ ಬೇರೆ ಕಲರ್ ತೆಗೀರಿ ಅಣ್ಣ ಅಂತಂದೆ. ಮತ್ತು ಅವ್ರು ಏನಂದರು, ನಮ್ಮದು ಸ್ವಲ್ಪ ತಗೋರಿ ಶಾಪಿಂದು ಅಂತ ಹೇಳಿದ್ರು, ಶೂಟ್ ಮಾಡಿಕೊಡ್ರಿ ಅಕ್ಕ ಅಂದ್ರೆ. ಹಾಗಾಗಿ ನಾನು ಪಾಪ ಅವ್ರಿಗೂ ಅವ್ರದ್ದು ಸ್ವಲ್ಪ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ಈಗೆಲ್ಲ ತೋರಿಸ್ತಾರಂತವ್ರು, ತೋರಿಸ್ರಿ ಅಂಥೇಳಿ ಹೇಳಿನಿ, ಮತ್ತೆಲ್ಲ ತೆಗೆದು ತೋರ್ಸಾಕತ್ತಾರೆ ನೋಡಿರಿ ಫ್ರೆಂಡ್ಸ್. ತೋರಿಸ್ರಿ ಅಕ್ಕ ನೀವು ಅಂತಂದ್ರೆ, ನಿಮ್ಮ ಚಾನಲ್ ಒಳಗೆ ನಮ್ಮದು ಜನ ನೋಡಲಿ ಮತ್ತು ಇಲ್ಲಿ ಬಂದು ಶಾಪ್ ವಿಸಿಟ್ ಮಾಡಲಿ ಅಂತಂದ್ರೆ, ಹಾಗಾಗಿ ಪಾಪ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ತೋರ್ಸಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತಾ ಅಂಥೇಳಿ ನನ್ನ ಕಾಮೆಂಟ್ ಒಳಗೆ ಹೇಳ್ರಿ ಇದ್ರೊಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಇವರು ಎಲ್ಲ ದುಪ್ಪಟಾಸ್ ಎಲ್ಲ ತೋರ್ಸಾರ, ಮತ್ತು ಬುರ್ಖಾನು ಚಲೋ ಸಿಗ್ತಾವ್ರಿ ಇವ್ರ ಕಡೆ. ಈಗ ನಮ್ಗೆ ಬುರ್ಖಾದ ಮೇಲೆ ಹಾಕ್ಕೊಳಂಗೆ ದುಪ್ಪಟ್ಟ ಸ್ಕಾರ್ಫ್ ಅದು ಬೇಕಿತ್ತು, ಹಂಗಾಗಿ ನಾವು ತೊಗೊಂಡಿವಿ. ನಾನು ಯಾವತ್ತು ತೊಗೊಂಡಿನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್, ನೀವು ನೋಡಿರಿ.
ಈಗ ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ಕಲರ್ ಇದಾವೆ ನೋಡ್ರಿ ಫ್ರೆಂಡ್ಸ್ ಇಲ್ಲೇ. ನಮಗಂತೂ ಇಲ್ಲೇ ಇಷ್ಟ ಆಗುತ್ತೆ ರೀ ಇದು ಶಾಪ್ನಲ್ಲಿ, ನಾವು ಹಿಂಗಾಗಿ ಇಲ್ಲೇ ಬರ್ತೀವಿ ರೀ. ನಮ್ಗೆ ಇದ್ರೊಳಗಿಂದು ಇಷ್ಟ ಅದು. ಈಗ ಎರಡು ತೊಗೊಂಡೀವಿ ನೋಡ್ರಿ ನಾವು, ಇದು ಒಂದು ಮತ್ತು ಇದು ಒಂದು ಕಲರ್. ಕ್ರೀಮ್ ಕಲರ್ ಒಂದು ತೊಗೋಬೇಕಂದೆ, ಮತ್ತು ಫಸ್ಟ್ ಇದು ನೋಡೋಣ, ಇದು ಚೆನ್ನಾಗಂದರೆ ಆಮೇಲೆ ತೊಗೊಳಕ್ಕೆ ಬರ್ತಿತ್ತು ಅಂಥೇಳಿ ಈ ಎರಡು ಕಲರ್ ತೊಗೊಂಡೀವಿ ನೋಡಿರಿ ಫ್ರೆಂಡ್ಸ್ ನಾನು. ಯಾವ್ದು ಕಲರ್ ಇಷ್ಟ ಆಯಿತು ನೀವು ಕಮೆಂಟ್ ಒಳಗೆ ಹೇಳ್ರಿ ಫ್ರೆಂಡ್ಸ್ ನೀವು. ಈಗ ನೋಡಿರಿ ಫ್ರೆಂಡ್ಸ್, ಈಗ ಇಷ್ಟು ತೊಗೊಂಡೀವಿ ನಾವು. ತೊಗೊಂಡಿಂದ ಈಗ ನೋಡಿರಿ ಇನ್ನು ಪ್ಯಾಕಿಂಗ್ ನಡೆದೈತೆ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಎಲ್ಲ ತೊಗೊಂಡಿವಿ. ಈಗ ನಾನು ಸಜ್ಜಿ ರೊಟ್ಟಿ ತೊಗೊಂಡೀನಿ ರೀ. ನನ್ಗೆ ತೆಳ್ಳನ ರೊಟ್ಟಿ ಮಾಡೋಕೆ ಬರೋಂಗಿಲ್ಲ, ಕಟಕ್ ರೊಟ್ಟಿ. ಹಾಗಾಗಿ ಶಾಪ್ನಲ್ಲೇ ತೊಗೊತೀವಿ ನಾವು. ಚಟ್ನಿ ಮತ್ತು ಅಲಸಿ ಚಟ್ನಿ, ಇದು ಎಲ್ಲ, ಇದು ಉಪ್ಪಿನಕಾಯಿ, ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಮಸಾಲೆ ಎಲ್ಲ, ಶೇಂಗಾ ಚಟ್ನಿ ಎಲ್ಲ ಸಿಗುತ್ತೆ ರೀ ಫ್ರೆಂಡ್ಸ್ ಇಲ್ಲಿ.
ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಂತೀನಿ ರೀ.
ಈಗ ನೋಡಿರಿ.
ಮತ್ತು ಮಾರ್ಕೆಟ್ಗನ ಕರ್ಕೊಂಡೋಗಿದ್ದೆ ಇವತ್ತು, ಎಲ್ಲ ರೆಸಿಪಿ ಎಲ್ಲ ನೋಡ್ಕೊಂಡ್ರಿ. ಮತ್ತು ಇಷ್ಟ ಆದರೆ ನನಗೆ ಕಮೆಂಟ್ ಒಳಗೆ ಹೇಳ್ಬೇಕು ರೀ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ಸಿತ್ತು ಅಂತ ಹೇಳಿ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ ಅಶ್ಫಾಕ್ family ವ್ಲಾಗ್ಸ್ನಲ್ಲಿ ಮತ್ತೆ ಸಿಗೋಣ. Okay, take care, bye friends, bye.